ನೀವೇನ್ ಮಾಡಿದ್ರಿ ಹಾಗಾದ್ರೆ ಐದು ವರ್ಷ ಇದ್ರಲ್ಲ ಲೋಕಸಭಾ ಸದಸ್ಯರಾಗಿದ್ರಲ್ಲ ಇದ್ರಲ್ಲ ಯಾಕೆ ಮಾತಾಡ್ಲಿಲ್ಲ ಅವತ್ತ ಕಳೆ ಬುರಿ ತಿಂತ ಇದ್ರ ಟಿಕೆಟ್ ಕೊಡ್ಸಿದ್ರು ಯಾರ ಶ್ರಮ ಏನಿತ್ತು ಯಾರ ಹತ್ರ ಯಾವತರ ತಲೆ ಬಗ್ಗೆ ಕೈ ಮುಗಿದ್ಕೊಂಡು ಏನು ಬಂದಿದ್ರಿ ನೀವು ಎಲ್ಲ ಮರ್ತೋಗ್ಬಿಟ್ರೆ ಚರಿತ್ರೆ ನಾಳೆ ಒಬ್ಬ ದೇವರು ಅಂತಕ್ಕಂಥದ್ದು ಯಾವುದೇ ಧರ್ಮ ಇರಬಹುದು ಒಂದು ಶಕ್ತಿ ಇರೋದು ಇದೆ ಅದನ್ನ ಗಮನಿಸ್ತಾ ಇರ್ತದೆ ಅಲ್ಲ ಸ್ವಲ್ಪ ಜಾವ ಯಾವತ್ತೂ ನಿಮ್ ಬಗ್ಗೆ ಮಾತಾಡಿಲ್ಲ ನೀವೆಷ್ಟೇ ಇದ್ರಾಗಿ ನಡ್ಕೊಂಡು ನಾವು ಮಾತಾಡಿರ್ಲಿಲ್ಲ ಆದ್ರೆ ಈಗ ಸಮಾಜ ಹೊಡೆಯುವಂತ ಕೆಲಸ ಮಾಡೋ ಸಂದರ್ಭ ನಾನು ಮಾತಾಡಲೇಬೇಕಿತ್ತು ಸಮಾಜದಲ್ಲಿ ಅದು ನನ್ನ ಕ್ಷೇತ್ರದಲ್ಲಿ ಬಂದು ಎಲ್ಲಿ ನಿಮ್ಗೆ ಅಷ್ಟು ಹೆಚ್ಚು ಬಹುಮತ ಕೊಡಿಸಿದ್ವಿ ಇಪ್ಪತ್ನಾಲ್ಕು ಸಾವಿರ ಬಹುಮತ ಬಂದಿತ್ತು ಆ ಸಂದರ್ಭದಲ್ಲಿ ನೀವೇ ಹೇಳಿದ್ರಿ ಏನಣ್ಣ ಇಷ್ಟು ಜನ ಮುಸ್ಲಿಮಾನಿದ್ದಾರೆ ನಿಮ್ ಜೊತೆಲಿ ಬಿಜೆಪಿ ಆದ್ರೂ ಜನ ಬಂದವರಲ್ಲ ಅಂತ ನೀವೇ ಉದ್ಘಾರ ಮಾಡಿ ಮಾತಾಡಿದ್ರಿ ಇವತ್ತು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅದರಿಂದ ನಾನು ಹೇಳುವಂಥದ್ದು ನೋಡಿ ಈ ತರ ಇರ್ತಾರೆ ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅವ್ರು ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ ಇಷ್ಟ ನಾನು ಯಾಕೆ ನಿಮಗೆ ಹೇಳಿದೆ ಅಂದ್ರೆ ಎಷ್ಟು ಶ್ರಮ ಪಟ್ವಿ ಅನ್ನೋದು ನೀವೆಲ್ಲ ಕಣ್ಣಾರ ನೋಡಿದೀರ ನೀವೆಲ್ಲ ನಮ್ಮ ಜೊತೆ ಆದರೆ ಆದ್ರೆ ಒಂದು ನಿಂತಿ ಬೇಕು ಇಲ್ದಿರ ಮಾತಾಡ್ತಾರೆ ಅಂದ್ರೆ ರಾಜಕಾರಣ ಯಾವತ್ತು ಬರೀ ಅಪ್ಪ ಆಗೋದಿಲ್ಲ ಆ ಥರ ಇದ್ರೆ ಇಡೀ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಹೇಳ್ಕೊಂಡ್ ಬರ್ಲಿಕ್ಕೆ ಗೊತ್ತಾಗ್ತದೆ ನನ್ನ ವಿರುದ್ಧ ಮಾತಾಡ್ಕೊಂಡ್ ಬಂದಿಲ್ಲ ಅವ್ರು ಜನಾನೇ ಹೋಗೀತಾರೆ ಹೇಳ್ತಾನೆ ಯಾರಿಂದ ಬಂದಪ್ಪ ನೀನು ಯಾರು ಕತ್ತೂರ್ಧಾಕರ್ ಅವರು ಏನ್ ಮಾಡ್ರು ಅಂತ ಹೇಳಿ ಗೊತ್ತಾಗ್ತಾನ ಹೊಡಿದಿರತಿ ತಡ್ಕೊಳ್ಳಿ ಆ ರೀತಿ ಸರ್ಕಾರ ತಪ್ಪು ಮಾಡಿದ್ರೆ ಸರಿ ವಿಷಯ ಇದ್ರೆ ಮಾತಾಡಿ ನಮ್ಮ ಸರ್ಕಾರ ಎಲ್ಲಾ ಸಮಾಜದವ್ರನ್ನ ಸಮಾನವಾಗಿ ಇವತ್ತು ಬಡವರು ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗದವರು ಮುಂದುವರೆದ ಜಾತಿಯಲ್ಲಿ ಇರ್ತಕ್ಕಂತ ಬಡವರು ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಇರ್ಬೋದು ಮುಖ್ಯಮಂತ್ರಿಗಳು ಅಥವಾ ಡಿ ಕೆ ಶಿವಕುಮಾರ್ ಸಾಹೇಬ್ ಇವರು ಇವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅನುಭವ ಇರತಕ್ಕಂಥ ಅಧ್ಯಕ್ಷರ ಒಂದು ಅಡಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕರು ಇವರೆಲ್ಲರ ಸಹಕಾರ ಸೋನಿಯಾ ಗಾಂಧಿ ಅವರ ಆಶೀರ್ವಾದ ನಾವೆಲ್ಲ ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದ್ದೀವಿ ಚುನಾವಣೆ ಬಂದಾಗ ಈ ರೀತಿ ಹೇಳುವುದು ಅವ್ರ ಪಾರ್ಟಿಯಲ್ಲೇ ಇವತ್ತು ನಾಲ್ಕೈದು ಭಯ ಬೈದಾಡ್ಕೊಂಡು ಹೇಳ್ತಾವ್ ಅದರಿಂದ ನಾನು ಹೇಳುವಂಥದ್ದು ದಯವಿಟ್ಟು ನೀವು ಮಾತಾಡ್ಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ ಬರ್ಬಿಟ್ಟೆ ರಾಷ್ಟ್ರ ಆಗಿರೋದು ಇವತ್ತು ನೀವು ನಾನೂರ ಐವತ್ತು ವರ್ಷಗಳಿಂದ ಏನೋ ಆಗಿತ್ತು ಅದು ದೇವಸ್ಥಾನ ಇತ್ತು ಅದು ಮಸೀದಿ ಆಗಿದೆ ಅವೆಲ್ಲ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಬಹಳ ಸ್ಪಷ್ಟವಾಗಿ ಹಳೆಯದ ಯಾವುದೇ ವಿಚಾರವನ್ನ ಮತ್ತೊಂದು ಮತ್ತೊಂದು ಅದನ್ನ ಬರುತ್ತಿರತಕ್ಕಂಥದ್ದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ನಾನು ಸಾವಿರದ ಒಂಬೈನೂರ ಏಳನೇ ಇಸ್ವಿಯಲ್ಲಿ ಆಗೋಗಿದ್ದೆ ಇವೆಲ್ಲ ಬೇಕಂತ ಯಾಕೆ ತೆಗಿತಾ ಇದಾರೆ ಉದ್ದೇಶ ಪೂರ್ವಕವಾಗಿ ಇವತ್ತು ಉದ್ದೇಶಪೂರ್ವವಾಗಿ ಯಾಕೆ ತೆಗಿತಾ ನಾನು ಕೇಳುವಂಥದ್ದು ಬರೀ ಓಟ್ ಬಸ್ತಾನೆ ನೀವು ಮಾಡ್ತಾರ ನೀವು ಹತ್ತು ವರ್ಷದಲ್ಲಿ ಯಾಕೆ ಏನ್ ಮಾಡ್ತೀರಿ ಹೇಳಿ ನೀವು ಹೇಳಿ ಒಂದೊಂದು ಚುನಾವಣೆ ಬಂದಾಗ ಒಂದೊಂದು ವಿಚಾರ ಮಾಡ್ಬಿಡೋದು ಬಿಟ್ಬಿಡೋದು ಮತ್ತೆ ಅದ್ರ ಬಗ್ಗೆ ತಲೆ ಹಾಕೋಲ್ಲ ಅದರಿಂದ ನಾನು ಹೇಳುವಂಥದ್ದು ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನ ಹತ್ತು ವರ್ಷ ನಾವು ಬಹಳ ಕಷ್ಟ ಅನುಭವಿಸಿದೀವಿ ನಾನು ಅನುಭವಿಸಿಲ್ಲ ನೀವೆಲ್ಲ ಅನುಭವ್ಸಿಲ್ಲ ನಾನೇನು ಆರಾಮ ಆರೋಗ್ಯ ನೋಡ್ಕೊಂಡು ಈಡ್ಲ ಮನೆ ಹೋಗಿ ಎರಡುವರೆ ಕೆ ಜಿ ಕಮ್ಮಿ ಮಾಡ್ಕೊಂಡ್ರೆ ಇಂಥ ಇಷ್ಟೆಲ್ಲ ಕಷ್ಟಪಟ್ಟು ಒಳ್ಳೆ ಕೆಲಸ ಮಾಡಕ್ ಕೊಟ್ಟಿದೀವಿ ದಯವಿಟ್ಟು ನಾನು ಹೇಳುವಂಥದ್ದು ಮಾತಾಡ್ಬೇಕು ಇದ್ರ ವಿರುದ್ಧವಾಗಿ ನೀವು ನಿಲ್ಬೇಕು ಈ ಕೆಲಸ ಮಾಡಲಿಲ್ಲ ಅಂದ್ರೆ ಆಗಲ್ಲ ಈಗ ನನ್ನ ಧರ್ಮ ನನ್ನ ಧರ್ಮದ ಮೇಲೆ ನನಗೆ ಅಭಿಮಾನ ಇದೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನೊಬ್ಬ ಹಿಂದೂ ಅಂತ ಹೇಳ್ತೀನಿ ಅವರು ಮುಸ್ಲಿಮಾನ್ರು ಅವ್ರು ನಾವು ಮುಸ್ಲಿಮಾನ ಅಂತ ಹೆಮ್ಮೆಯಿಂದ ಅವ್ರು ಹೇಳ್ಕೊಳ್ತಾರೆ ತಪ್ಪೇನಿದೆ ನಮ್ಮ ನಮ್ಮ ಧರ್ಮದ ಬಗ್ಗೆ ನಾವ್ ಹೇಳ್ಕೊಡೋದ್ರಲ್ಲಿ ತೊಪ್ಪೇನಿದೆ ಅವ್ರೊಬ್ಬರೇ ಅಲ್ಲ ಹಿಂದೂಗಳು ಹಿಂದೂಗಳು ಅಲ್ವಾ ಜಾತಿ ಈಗ ಅದರಿಂದ ನಾನು ಹೇಳುವಂತದ್ದು ದಯವಿಟ್ಟು ಈ ತರ ಜಾತಿ ಹೆಸರಲ್ಲಿ ಧರ್ಮದ ಹೆಸರಲ್ಲಿ ಸಮಾಜವನ್ನ ಹೊಡಿತಕ್ಕಂಥದಕ್ಕೆ ಅವಕಾಶ ಕೊಡಬೇಡುದು ಯಾವುದೇ ಕಾರಣಕ್ಕೂ ನಾವೆಲ್ಲ ಯಾರು ಎಲ್ಲ ಒಗ್ಗಟ್ಟವಾಗಿರ್ಬೇಕು ಮುಂದೆ ಇನ್ನು ಕೆಲವೇ ದಿವಸಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರ್ತವೆ